ಬೀದರ್ ಮಾದರಿಯ ಕಾರ್ಮಿಕ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘದ ಅಡಿಯಲ್ಲಿ ಪೌರ ಕಾರ್ಮಿಕರ ನೇರ ನೇಮಕಾತಿಯನ್ನು ಕೈಬಿಟ್ಟು ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ವಾಹನ ಚಾಲಕರುಗಳ, ಲೋಡರ್ಸ್, ಕ್ಲೀನರ್ಸ್ಗಳ ನೇರ ನೇಮಕಾತಿ, ನೇರ ಪಾವತಿ ಜಾರಿ ಮಾಡಬೇಕು ಎಂದು ಸಂಘದ ಉಪಾಧ್ಯಕ್ಷ ಶರಣು ಆತ್ನೂರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಪೂಜ್ಯ ಮಹಾಪೌರರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಬೀದರ್ ಮಾದರಿಯ ಪೌರ ಕಾರ್ಮಿಕರ ಸೇವೆಗಳು ವಿವಿಧೋದ್ದೇಶ ಸಹಕಾರ ನಿಯಮಿತ ಅಡಿಯಲ್ಲಿ ತರುವುದಾಗಿ ಮೌಖಿಕವಾಗಿ ಹೇಳಿದರು. ಡಿಸೆಂಬರ್ ಇಪ್ಪತ್ತೆರಡರಂದು ಮುಖ್ಯಮಂತ್ರಿಗಳು ಕಲಬುರಗಿ ಪ್ರವಾಸದಲ್ಲಿರುವಾಗ ನಮ್ಮ ಒಕ್ಕೂಟದ ಪದಾಧಿಕಾರಿಗಳೆಲ್ಲರೂ ಸೇರಿ ಮುಖ್ಯಮಂತ್ರಿಗಳಿಗೆ ಮನವಿ ನೀಡುವ ಸಂದರ್ಭದಲ್ಲಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಈಗಾಗಲೇ ಟೆಂಡರ್ ಕರೆಯಲಾಗಿದೆ ಎಂದು ಮುಖ್ಯಮಂತ್ರಿಗಳ ಎದುರುಗಡೆಗೆ ಮತ್ತು ಸಂಘಟಕರ ಮುಂದೆ ಹೇಳಿದ್ದು, ಇದು ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರ ಹೇಳಿಕೆ ಅವರ ವೈಯಕ್ತಿಕ ಹೇಳಿಕೆಯಾಗಿದೆ ಹೊರತು ಪೌರ ಕಾರ್ಮಿಕರ, ವಾಹನ ಚಾಲಕರ, ಕ್ಲೀನರ್ಸ್ಗಳ ಹಿತದೃಷ್ಟಿಯಿಂದ ಹೇಳಿಲ್ಲ. ಹೀಗಾಗಿ ಸಚಿವರು ಬಡ ಕಾರ್ಮಿಕರ ವಿರುದ್ಧವಾದ ಹೊಸ ಕಾನೂನನ್ನ ತರುವುದನ್ನ ಎಲ್ಲ ಕಾರ್ಮಿಕರು ಖಂಡಿಸುತ್ತೇವೆ ಎಂದರು.
ಸರ್, ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ತಮಗೆ ಗೊತ್ತಿರೋ ಸರ್, ಈಗ ಈ ಕಡೆ ಈ ಕಡೆ ದಸರಾ ದೀಪಾವಳಿಲಿಂದ ಎಷ್ಟು ಸಮಸ್ಯೆ ಆಗ್ಲಿಕತ್ತವ. ಒಂದು ಪೇಮೆಂಟ್ದಾಗಲಿ, ಸೇವಾ ಭದ್ರತೆದಾಗಲಿ, ನಮ್ಮದು ಪಗಾರ ವಿಚಾರ ಅಲ್ಲ ಸರ್, ಸೇವಾ ಭದ್ರತೆದಾಗಲಿ, ನೇರ ನೇಮಕಾತಿ ನೇರ ಪಾವತಿದಾಗಲಿ, ಇವೆಲ್ಲ ಬಹಳಷ್ಟು ಕೆಲಸಗಳು ನೆನಗುದಿಗೆ ಬಿದ್ದಿವೆ ಸರ್. ರಾಜ್ಯದ ಮೂವತ್ತು ಜಿಲ್ಲೆಯಲ್ಲಿ ಕೂಡ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿದ್ದಾರೆ ಸರ್, ಕಲಬುರಗಿ ಹೊರತುಪಡಿಸಿ. ಈಗ ಕಲಬುರಗಿಯಲ್ಲಿ ಮೊನ್ನೆ ಮೇಯರ್ ಅವರು ಜಿ ಬಿ ಮೀಟಿಂಗ್ದಾಗ ಪೂಜ್ಯ ಮಹಾಪೌರರು ಸರ್, ಬೀದರ್ ಮಾದರಿಯಲ್ಲಿ ಸಹಕಾರ ಸಂಘದ ಅಡಿಯಲ್ಲಿ ಪೌರ ಕಾರ್ಮಿಕರಿಗೆ ಕೊಡ್ತೀವಿ ಅಂಥೇಳಿ ಒಂದು ಹೇಳಿದ್ದಾರೆ ಸರ್. ಈ ವಿಚಾರವಾಗಿ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ
ಯಾರು ಈ ಮಾತು ಯಾರು ಹೇಳಿದ್ರು?
ಸರ್
ಯಾರು ಹೇಳಿದ್ರು ಈ ಮಾತು? ಕೈ ಬಿಟ್ಟು ಸರ್ಕಾರಿ ಸಹಕಾರ ಸಂಘದ ಅಡಿಯಲ್ಲಿ ಪೌರ ಕಾರ್ಮಿಕ ನೇಮಕಾತಿ ಕೈ ಬಿಟ್ಟು ಅಂತ ಯಾರು ಹೇಳಿದ್ರು?
ಸರ್ ಜಿ ಬಿ ಮೀಟಿಂಗ್ದಾಗ ಮೇಯರ್ ಸರ್ ರೀ, ಮೇಯರ್ ಸರ್ ಅವ್ರು ಹೇಳಿದಾರೆ ಸರ್. ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ರೀ ನಾವು ಐವನ್ ಇದ್ದಾಗ ನಮ್ಮ ಸಂಘದ ವತಿಯಿಂದ ಮನವಿ ಪತ್ರ ಕೊಟ್ಟಿದ್ದೇವೆ ಸರ್. ಸರ್, ರಾಜ್ಯದ ಮೂವತ್ತು ಜಿಲ್ಲೆಯೊಳಗೆ ನೀವು ಏನು ಗುತ್ತಿಗೆ ಪದ್ಧತಿ ರದ್ದು ಮಾಡಿರಿ, ಖಾಲಿ ಇರೋ ಹುದ್ದೆ ಭರ್ತಿ ಮಾಡಿಕೊಂಡು ಉಳಿದವ್ರಿಗೆ ಡೈರೆಕ್ಟ್ ಪೇಮೆಂಟಿಗೆ ತಂದಿರಿ. ನಮ್ಮ ಕಲಬುರಗಿದಾಗ ಹಂಗೆ ಮಾಡಿರಿ ಸರ, ನೀವು ಮಾಡಿದ್ದೆ ಅದು ಎರಡು ಸಾವಿರ ಹದಿನೇಳು ಹದಿನೆಂಟಕ್ಕೆ ನೀವು ಮಾಡಿದಿರಿ ಸರ್ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗೆ ನಾವು ಕೇಳ್ಕೊಂಡಿವಿ ಸರ್. ಅವಾಗ ಮಿನಿಸ್ಟ್ರು ಶರಣ್ ಪ್ರಕಾಶ್ ಸರ್ ಇದ್ದರು ರೀ, ಇಲ್ಲ ಇಲ್ಲ ಅದೆಲ್ಲ ಟೆಂಡ್ರ್ ಆಗಿದೆ, ಟೆಂಡ್ರ್ ಕರಿತೀವಿ ಅಂತೇಳಿ ಶರಣ್ ಪ್ರಕಾಶ್ ಸರ್ ಹೇಳಿದ್ರಿ. ಟೆಂಡ್ರ್ ಹೇಳಿದ್ರು ಸರ್. ಈಗ ಈ ಇದು ಎರಡು ಸಾವಿರ ಹದಿನೇಳರದು ಇದು ಗೆಜೆಟ್ ನೋಟಿಫಿಕೇಷನ್ ಸರ್, ಇದು ಎರಡು ಸಾವಿರ ಹದಿನೇಳರದು ಸರ್. ನಾವು ಅಂತೀವಿ ಬೀದರ್ ಮಾದರಿ ಅಂಥೇಳಿ ಎನ್ ಜಿ ಒದವರಿಗೆ ಯಾಕೆ ಕೊಡ್ತೀರಿ ಸರ್? ಮೂವತ್ತು ಜಿಲ್ಲೆದೊಳಗೆಲ್ಲ ಯಾವ ಥರ ಮಾಡಿದಿರಿ ಖಾಲಿ ಹುದ್ದೆ ಮಾಡ್ಕೊಂಡ್ರಿ ಅಂದ್ರೆ ನಮ್ಗೆ ಡೈರೆಕ್ಟ್ ಪೇಮೆಂಟ್ ಮಾಡಿದ್ರಿ ಅಂದ್ರೆ ನಮಗೆ ಸರ್ಕಾರದಿಂದ ಪಗಾರ ಬರ್ತದೆ, ಐದು ತಾರೀಕು ಹತ್ತು ತಾರೀಕು ಪ್ರತಿ ತಿಂಗಳು ಪಗಾರ ಬರ್ತದೆ ಅನ್ನೋದು ನಮಗೊಂದು ವಿಶ್ವಾಸ ಇರ್ತದೆ, ಖಾತ್ರಿ ಇರ್ತದೆ. ಅದಕ್ಕೆ ಈಗ ಗುತ್ತಿಗೆದಾರರ ಶೋಷಣೆ ಅದು ತಪ್ಸೋಕೆ. ಮತ್ತು ಇನ್ನೊಂದೇನು ಸರ್, ನಮ್ಗೆ ಡೈರೆಕ್ಟ್ ಹನ್ನೆರಡು ನೂರು ಜನ ಪೌರ ಕಾರ್ಮಿಕರು, ವಾಹನ ಚಾಲಕರು, ಲೋಡರ್ಸ್ ಹದಿನಾರು ನೂರು ಜನ ನಾವು ಇದ್ದೀವಿ ಸರ್. ಹದಿನಾರು ನೂರು ಜನಕ್ಕೆ ನಮಗೆ ಡೈರೆಕ್ಟ್ ಪರ್ಮಿಟ್ ಮಾಡ್ಲಿಕ್ಕೆ ಅಷ್ಟೇ ಆಯಿತು. ಡೈರೆಕ್ಟ್ ಪೇಮೆಂಟ್ ಅಂತ ಮಾಡಿದ್ರಿ ಅಂದ್ರೆ ಆ ಪೇಮೆಂಟ್ ನಮಗೆ ಸರ್ಕಾರ ಪಗಾರ ಬರೋದ್ರಿಂದ ಇಲ್ಲಿ ವಾರ್ಡ್ದಾಗ ಟ್ಯಾಕ್ಸ್ ಕಲೆಕ್ಷನ್ ಆಗುವಂತೆಲ್ಲ ನಾವು ವಾರ್ಡ್ದಾಗ ಬಳಸ್ಕೋಬೋದು, ಅಭಿವೃದ್ಧಿ ಕೆಲಸಕ್ಕೆ ಬಳಸ್ಕೋಬೋದು ಸರ್. ನಮಗೂ ಅನುಕೂಲ ಆಗ್ತದೆ ಸರ್, ಕಲಬುರಗಿ ನಾ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ ರೀ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.